ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಮನೋಭಾವನೆಯನ್ನ ಮೈಗೂಡಿಸಿಕೊಂಡರೆ ಜ್ಞಾನ ವೃದ್ಧಿಯಾಗುತ್ತದೆ. ಈ ರೀತಿಯ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳ ಜ್ಞಾನದ ಮಟ್ಟ ಪರೀಕ್ಷಿಸಿಕೊಳ್ಳಲು ವೇದಿಕೆಯಾಗಿದೆ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಪ್ರತಿಸ್ಪರ್ಧಿಗಳಾಗಿ ಎಲ್ಲಾ ಸ್ಪರ್ಧೆಯಲ್ಲಿ ಭಾಗವಹಿಸಲೇಬೇಕು ಎಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಡಾಕ್ಟರ್ ಆನಂದ್ ಪಾಂಡುರಂಗಿ ತಿಳಿಸಿದರು. ಧಾರವಾಡ ನಗರದ ಸಿವಿ ರಾಮನ್ ಪದವಿ ಪೂರ್ವ ವಿಜ್ಞಾನ ಹಾಗೂ ಕಾಮರ್ಸ್ ಕಾಲೇಜಿನಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂಗವಾಗಿ ಜಿಲ್ಲಾ ಮಟ್ಟದ ಪ್ರತಿಭಾ ಅನ್ವೇಷಣೆ ಪರೀಕ್ಷೆಯನ್ನ ಆಯೋಜಿಸಲಾಗಿತ್ತು. ಮಕ್ಕಳ ಕಲಿಕಾ ಸಾಮರ್ಥ್ಯ ಹಾಗೂ ಬುದ್ಧಿಶಕ್ತಿಯನ್ನ ಪ್ರೋತ್ಸಾಹಿಸುವ ಸಲುವಾಗಿ ಸಿವಿ ರಾಮನ್ ಪಿಯು ಕಾಲೇಜ್ ಪ್ರತಿ ವರ್ಷ ವಿಜ್ಞಾನ ದಿನದ ಅಂಗವಾಗಿ ಪ್ರತಿಭಾ ಅನ್ವೇಷಣೆ ಕಾರ್ಯಕ್ರಮವನ್ನು ಇಡುವುದರ ಮೂಲಕ ವಿಜೇತರಾದ ವಿದ್ಯಾರ್ಥಿಗಳಿಗೆ ಸಿವಿ ರಾಮನ್ ಅವಾರ್ಡ್ ಹಾಗೂ ಸ್ಕಾಲರ್ಶಿಪ್ ಪ್ರದಾನ ಮಾಡಲಾಯಿತು.
ಒಳ್ಳೆ ರೀತಿಯಿಂದ ಓದ್ತಾನೆ, you are so visually clear. But you are not seen in the most unfortunate to things around you. First learn to visualize things around you. ಇಲ್ಲಿಂದ ಹೋದ ತಕ್ಷಣ ಇದು ಏನಿದೆ ಅನ್ನುವಂಥ ಒಂದು ಎಲ್ಲ ಗಮನದಲ್ಲಿಡುವಂತಹ ಒಂದು ಚಾಣಾಕ್ಷತೆ ನಮ್ಮ ಮಕ್ಕಳಿಗಿದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ಮಕ್ಕಳಿಗೆ the need of the hour today ಇವತ್ತು ಏನ್ ಬೇಕಾಗಿದೆ ಅಂದ್ರೆ, ಅವರಲ್ಲಿ ಜ್ಞಾನ ಇದೆ, ಶಕ್ತಿ ಇದೆ, ದೂರದೃಷ್ಟಿ ಇದೆ, ಒಳಗಡೆ ಒಂದು ಸಾಧನೆಯ ಹುಚ್ಚು ಕಿಚ್ಚು ಎರಡೂ ಇದೆ. ಆದರೆ ಇಚ್ಛಾಶಕ್ತಿಯ ಕೊರತೆಯಿಂದ ಅನೇಕ ಮಕ್ಕಳು ಹಿಂದುಳಿತಾರೆ. ಸೊ ಆ ದಿಶೆಯಲ್ಲಿ ನನ್ನ sincere appeal to all of you is have a clear aim in front of you, vision in front of you, and have a vision so that you will be able to achieve your goal in life. ಮಕ್ಕಳಿಗೆ ಕೇವಲ ಗುರಿ ಮಾತ್ರವಲ್ಲ, ಗುರಿಯನ್ನು ಸಾಧಿಸುವತ್ತ ನಿಮ್ಮ ಛಲ ಇರಬೇಕು. ಇವತ್ತಿನ ನ್ಯೂಸ್ ಏನಾಗಿದೆ ಅಂದ್ರೆ, unfortunately the child who came to the stage, ಈ ಮಗು ಏನು ಬಂದು ಸ್ಟೇಜಿಗೆ ಬ್ಯಾಗಿಂದ ಮ್ಯಾಪ್ ಮಾಡಿತ್ತು, ಆ ಮಗುವಿಗೆ ನಾನು ಕೇಳಿದ "Are you child?" ಅಂತ ಕೇಳಿದರೆ ಅದು ಖಂಡಿತವಾಗಿ ಹೇಳ್ತದೆ, "Don't know, I am
Dharwad ಜಿಲ್ಲೆಯಾದ್ಯಂತ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಈ ಪ್ರತಿಭಾ ಅನ್ವೇಷಣಾ ಪರೀಕ್ಷೆಯಲ್ಲಿ ಭಾಗವಹಿಸಿದ್ದರು. ಇನ್ನು ಕಾಲೇಜಿನ ಆಡಳಿತಗಾರರಾದ ದುಂಡಯ್ಯ ಹಿರೇಮಠ್ ಅವರು ಹಾಗೂ ಕಾಲೇಜಿನ ಅಧ್ಯಕ್ಷರಾದ ವಿಎಸ್ ಹೆಗ್ಡೆ ಅವರು ಗೌರವ ಉಪಸ್ಥಿತಿಯನ್ನ ಹೊಂದಿದ್ದರು.